ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಹರವಾಪುರ ಗ್ರಾಮದಲ್ಲಿ ಹಿಂದವಿ ಸಾಮ್ರಾಜ್ಯ ಪುನರ್ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ ಅನಾವರಣ ಹಾಗೂ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ವತಿಯಿಂದ ಸ್ವಾವಲಂಬಿ ಜೀವನಾಧಾರಕ್ಕೆ ಮಹಿಳೆಯರಿಗೆ ಹೊಲಿಗೆ ಯಂತ್ರದ ಪ್ರಮಾಣ ಪತ್ರವನ್ನು ನೀಡುವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಕೆಎಂಪಿ ಜಿಲ್ಲಾಧ್ಯಕ್ಷ ನಾಗೋಜಿರಾವ್ ಕರಾಡೆ ಅವರು ವಹಿಸಿದರು. ಈ ಸಂದರ್ಭದಲ್ಲಿ ಖಂಡೋಜಿರಾವ್ ದುಮಾಳ್ ಜಿಲ್ಲಾ ಸಂಚಾಲಕರು, ರಾಚಪ್ಪ ಸಿಂದೆ ಕೆಕೆಎಂಪಿ ತಾಲೂಕಾ ಅಧ್ಯಕ್ಷರು, ಮಸ್ಕಿ ನಾಗೋಜಪ್ಪ ಹರ್ವಾಪುರ್, ಅಮರೇಶ್ ಅಂಗಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Naik, NKS 4 news bureau, Sindhanur.
ನಾನು ನಿಮ್ಮ ಬಾವಿಗೆ ಕಣ್ಣು ನೋಡ ನೋಡಿ.